Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಒಂದೊಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಇದು Honagonne Soppu. ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಸಿಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಸಿಗುತ್ತೆ. ನಮ್ಮ ಟೆರೆಸ್ ಗಾರ್ಡನಲ್ಲಿ ನಾವು ಇದನ್ನು ಹಾಕಿದ್ದೀವಿ, ಯಾರೋ ಕೊಟ್ಟಿದ್ದರು ನಮಗೆ. ಆ ಸೊಪ್ಪನ್ನು ಬಳಸಿ ನಾನಿವತ್ತು ಒಂದು ಗಟ್ಟಿ ಅಂದರೆ ಕಡುಬು ಮಾಡೋದು ಹೇಗೆ ಅಂತ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನೋಡಿ ಒಂದು ಅರ್ಧ ಕೆ ಜಿ ಅಷ್ಟು ತೂಗುತ್ತೆ ಅಷ್ಟು Honagonne ಸೊಪ್ಪನ್ನ ಚೆನ್ನಾಗಿ ತೊಳೆದು ಬಿಡಿಸಿ, ಅದರಲ್ಲಿ ಬೀಜ ಕೆಲವು ಸ್ವಲ್ಪ ಇರುತ್ತೆ, ಅದನ್ನು ಬಿಡಿಸಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಕಡೆ ಬನ್ಸಿ ರವೆ ಇಟ್ಕೊಂಡಿದ್ದೀನಿ ಒಂದೂವರೆ ಪಾವಷ್ಟು. ನೀವು ಅಕ್ಕಿ ತರಿ ಅಕ್ಕಿ ರವೆ ಇದ್ರೂ ಅದನ್ನು ಕೂಡ ಬಳಸ್ಬೋದು. ಆಮ ನಂತರ ಇದಕ್ಕೆ ಮಸಾಲೆ ಹುರ್ಕೋಬೇಕು. ಮಸಾಲೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಬೇಕನ್ನೋರು ಗುಂಟೂರು ಮೆಣಸಿನ್ಕಾಯಿ ಕೂಡ ಒಂದು ಐದು ಬಳಸ್ಬೋದು. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ ಬೆಲ್ಲ ಬೇಕು. ತುಂಬ ಬೆಲ್ಲ ಬಳಸೋದು ಬೇಡ, ಸ್ವಲ್ಪನಾದರೂ ಬೆಲ್ಲ ಬಳಸಲೇಬೇಕು, ಚೆನ್ನಾಗಿರುತ್ತೆ ರುಚಿ. ಸ್ವಲ್ಪ ಜಾಸ್ತಿ ಬಳಸೋರು ಬಳಸ್ಬೋದು, ಇಲ್ಲ ಕಮ್ಮಿ ಬಳಸೋರು ಬಳಸ್ಬೋದು. ನಂತರ ಹುಣಸೆಹಣ್ಣು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಬೇಕು. ಮತ್ತು ಇದು ಕಡಲೆಬೇಳೆ ಎರಡು ಎರಡು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಉದ್ದಿನಬೇಳೆ, ಎರಡು ಸ್ಪೂನು ಧನಿಯಾ ಕಾಳು, ಅರ್ಧ ಸ್ಪೂನು ಮೆಂತ್ಯ ಕಾಳು ಮತ್ತು ಅರ್ಧ ಸ್ಪೂನು ಜೀರಿಗೆ, ಒಂದು ಕಡಿಯಷ್ಟು ತೆಂಗಿನ ಫ್ರೆಶ್ ತೆಂಗಿನಕಾಯಿ ತುರಿ ಒಂದು ಕಡಿಯಷ್ಟು ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಈ ಮಸಾಲೆ ಹುರ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗೋದು. ರುಚಿಯಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ತಿಂದಿರೋ ಮಕ್ಕಳು ಇರ್ತಾರಲ್ಲ, ಅವರಿಗೆಲ್ಲ ಈ ಥರ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಮಸಾಲೆ ಹುರ್ಕೋಬೇಕು. ಅದಕ್ಕೆ ನಾವು ಬಾಣ್ ನಾನು ಬಾಣಲೆಯಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಮೀ ಲೋ ಇದರಲ್ಲಿ ಫ್ಲೇಮಲ್ಲಿ ಒಲೆ ಉರಿ ಒಲೆ ಸಣ್ಣ ಉರಿಯಲ್ಲಿ ಹುರಿಬೇಕು. ಯಾವುದೇ ಮಸಾಲೆ ಪದಾರ್ಥ ಹುರಿಯೋದಿದ್ರೂ ಲೋ ಫ್ಲೇಮಲ್ಲಿ ಹುರಿದ್ರೇ ಅದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಸುಟ್ಟೋದಂಗೆ ಅನಿಸುತ್ತೆ, ಅಂದರೆ ಫ್ಲೇವರ್ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಇಲ್ಲಿ ಮೊದಲಿಗೆ ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ನಂತರ ಉದ್ದಿನಬೇಳೆ ಎರಡು ಸ್ಪೂನು, ಎರಡು ಸ್ಪೂನಷ್ಟು ಕಡಲೆಬೇಳೆ, ಎರಡು ಸ್ಪೂನ್ ಧನಿಯಾ, ಅರ್ಧ ಸ್ಪೂನು ಜೀರಿಗೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಸಣ್ಣ ಉರಿಲೇ ಹುರಿಬೇಕು. ಎಲ್ಲ ಹುರಿಬೇಕಾದ್ರೆ ಎಲ್ಲನೂ ಏನಾಗುತ್ತೆ ಅಂದರೆ ಒಂದೇ ಥರ ಚೆನ್ನಾಗಿ ಕ ಘಮನೂ ಬರುತ್ತೆ, ಹಾಗೆ ಕಲರು ಕೂಡ ಈವನಾಗಿ ಗೋಲ್ಡನ್ ಬ್ರೌನ್ ಆಗುತ್ತೆ. ನೋಡಿ, ಎಲ್ಲ ಈವನಾಗಿ ಗೋಲ್ಡನ್ ಬ್ರೌನ್ ಆಗುತ್ತೆ. ಹಾಗಾಗಿ ಇದಕ್ಕೆ ಏನು ಕರ್ಬೇವು ಸೊಪ್ಪು ಹಾಕೋದಿಲ್ಲ. ಹಾಕೋಬೇಕನ್ನೋರು ಹಾಕ್ಕೊಳ್ಬೋದು ಅನ್ನೋರು ನೀವು ಸೊಪ್ಪಿನ ಜೊತೆ ಹಾಕ್ಕೊಳ್ಳಿ. ಓಕೆ, ಹುರಿಬೇಕಾದ್ರೆ ಕರ್ಬೇವು ಸೊಪ್ಪು ಹಾಕಲ್ಲ. ಹಾಗಾಗಿ ಹಿಂಗೆ ಬೇಕಂದರೂ ಹಿಂಗೆ ಬಳಸ್ಬೋದು, ನಾನು ಬಳಸಿಲ್ಲ, ಬೇಕಾಗಲ್ಲ ಅನಿಸ್ತು. ಯಾಕೆಂದರೆ ನಾವು ಏನು ಗ್ಯಾಸ್ ಐಟಮ್ ಏನೂ ಮಾಡ್ತಾಯಿಲ್ಲ. ಹಾಗಾಗಿ ಇವಾಗ ಅದು ಹುರಿದಿರೋದಾಗಿದೆ ಮಸಾಲೆ. ಒಂದು ಮಿಕ್ಸಿ ಗ್ರೈಂಡರ್ಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದಕ್ಕೇ ಹುಣಸೆಹಣ್ಣು ಹಾಕ್ಕೊಂಡು ಹುರಿದಿರೋ ಅಂಥ ಮಸಾಲೆನ ಹಾಕಿ ನುಣ್ಣಗೆ ರುಬ್ಬಬೇಕು. ಮೊದಲಿಗೆ ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಂಡಿದ್ದೀನಿ, ಒಂದು ಸತಿ ಪುಡಿ ಆಗಲಿ ಅಂತ, ಇಲ್ಲಾಂದರೆ ಕೆಲವೊಂದು ಸತಿ ಪುಡಿ ಆಗಲ್ಲ. ಹಾಗಾಗಿ ಇದನ್ನು ಒಂದು ಸತಿ ಪುಡಿ ಮಾಡಿಕೊಂಡು ಮಿಕ್ಕಿದ್ದು ಮಾ ಕ ಬೇಳೆಗಳನ್ನೂ ಹಾಕ್ಕೊಂಡು ನಾವು ನುಣ್ಣಗೆ ಪುಡಿ ಮಾಡ್ಕೊಂಡು ಬರಬೇಕು. ಇದು ಈ ರೆಸಿಪಿ ಏನಿದೆ ಬರೀ ಹೊನಗೊನ್ನೆ ಸೊಪ್ಪಿಂದ ಮಾತ್ರ ಅಲ್ಲ, ನೀವು ಮೆಂತ್ಯ ಸೊಪ್ಪಿಂದ ಅಥವಾ ದಂಟಿನ ಸೊಪ್ಪಿಂದ ಕೂಡ ಮಾಡ್ಬೋದು. ಸೊಪ್ಪು ತಿಂದಿರೋ ಮಕ್ಕಳಿರ್ತಾರೆ ಅಥವಾ ದೊಡ್ಡವ್ರಿಗೂ ಕೆಲವರಿಗೆ ಸೊಪ್ಪು ಇಷ್ಟ ಆಗಲ್ಲ ಅನ್ನೋರು ಇದನ್ನು ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ಇವಾಗ ಇದು ರುಬ್ಬಿದ್ದಾಗಿದೆ. ಇದಕ್ಕೆ ಬೆಲ್ಲ ಸ್ವಲ್ಪ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ರುಬ್ಬಕ್ಕೆ ಮಸಾಲೆಗೆ ಹಾಕ್ಕೊಂಡು ನಾವು ರುಬ್ಕೋಬೇಕು. ನುಣ್ಣಗೆ ರುಬ್ಬಿದರೆ ಸಾಕಾಗುತ್ತೆ. ನಾ ಹೇಳ್ದಂಗೆ ನಾನಿಲ್ಲಿ ಬನ್ಸಿ ರವೆಯಲ್ಲಿ ಮಾಡ್ತಾಯಿದ್ದೀನಿ. ಯಾರಿಗಾದರೂ ವ್ರತ ಗಿತ ಮಾ ವ್ರತ ಮಾಡೋರಿದ್ದರೆ ಬನ್ಸಿ ರವೆಯಲ್ಲಿ ಮಾಡಿದರೆ ಅವ್ರಿಗೂ ಸಹಾಯ ಆಗುತ್ತೆ ಅಂತ. ಇಲ್ಲದೇ ಇರೋರು ಅಕ್ಕಿ ತರಿ ಸಿಗುತ್ತಲ್ಲ, ಅಕ್ಕಿ ರವೆ, ಅದರಲ್ಲೂ ಕೂಡ ಮಾಡ್ಕೋಬೋದು. ಇವಾಗ ಮಸಾಲೆಗೇ ಬನ್ಸಿ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬನ್ಸಿ ರವೆನ ಮಸಾಲೆ ಎಲ್ಲ ರವೆಗೂ ಕೋಟಾಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸಿಗೇ ಸ್ವಲ್ಪ ನೀ ಅದರಲ್ಲಿ ಮಸಾಲೆ ಇರುತ್ತಲ್ಲ, ಅದರಲ್ಲಿ ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕಿ ಕಲಿಸ್ಬೇಕು. ಇದು ಯಾವ ಹದಕ್ಕೆ ಕಲಿಸ್ಬೇಕಂದ್ರೆ, ನಾವು ರೊಟ್ಟಿ ಎಲ್ಲ ನಾವು ಮಾಡ್ತೀವಲ್ಲ ಆ ಹದಕ್ಕೆ ಕಲಿಸ್ಕೋಬೇಕು. ಇವಾಗ ಅದಕ್ಕೇ ರವೆ ಎಲ್ಲ ಕಲಸಿ ಆಗಿದೆ. ಇವಾಗ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊಪ್ಪು ಹಾಕ್ಕೊಂಡು ಈ ಹಂತದಲ್ಲಿ ಬೇಕಂದರೆ ಪುಡಿ ಉಪ್ಪು ಸೇರಿಸ್ಕೊಳ್ಳಿ. ನೀವು ಹೀಗೆ ಹಾಗೆ ಬಾಯಲ್ಲಿ ಹಾಕ್ಕೊಂಡು ರುಚಿ ನೋಡ್ಬೋದು, ಏನು ಕೆಟ್ಟದಾಗೇನಿರಲ್ಲ, ರುಚಿಯಾಗೇ ಇರುತ್ತೆ. ನೀವು ರುಚಿ ನೋಡಿಬಿಟ್ಟು ಅದಕ್ಕೆ ಬೇಕಂದರೆ ಉಪ್ಪು ಬೇಕಂದರೆ ಸೇರಿಸ್ಕೋಬೋದು. ಬೆಲ್ಲ ಬೇಕಂದವರು ಈ ಹಂತದಲ್ಲಿ ತುರಿದಿರೋ ಬೆಲ್ಲ ಸೇರಿಸ್ಕೋಬೋದು. ಗಟ್ಟಿ ಬೆಲ್ಲ ಅಲ್ಲಲ್ಲಿ ಗ ನಿಮಗೆ ಬಾಯಿಗೆ ಸಿಕ್ಬಿಡುತ್ತೆ, ಹಾಗಾಗಿ ತುರಿದ್ಬಿಟ್ಟು ಸೇರಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಗಟ್ಟಿ ಇದೆ ಅನಿಸ್ತಾ ಇದೆ, ರವೆ ಅಲ್ವಾ, ನಿಮಗೆ ನೀರು ಎಳ್ಕೊಳ್ಳುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ರೊಟ್ಟಿ ತಟ್ತೀವಲ್ಲ ಆ ಹದಕ್ಕೆ ನೀವು ಉಂಡೆ ಕಟ್ಟಕ್ಕೆ ಬರಬೇಕು, ಆ ಹದಕ್ಕೆ ನೀವು ಮಾಡ್ಕೋಬೋದು. ಉಂಡೆ ನೀವು ಮಾ ಇದನ್ನು ಈ ರೆಸಿಪಿನ ಏನು ಅಂದರೆ ಮುಂಚಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡ್ರೆ ಮಾರನೇ ದಿವಸ ತಿಂಡಿಗೆ ನೀವು ಆರಾಮಾಗಿ ಮಾಡ್ಬೋದು. ಬಟ್ ಇದನ್ನು ಹುಳಿ ಬರಬಾರ್ದು, ಇದು ಫ್ರಿಜ್ಜಲ್ಲಿ ಇಡಬೇಕು. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಹುಣಸೆಹಣ್ಣು ನಾವು ಆಗಲೇ ಹಾಕಿರೋದು ಹಾಕಿರೋದ್ರಿಂದ ಹುಳಿ ಬರಬಾರ್ದು. ಓಕೆ, ಇವಾಗ ಒಂದು ಸ್ಟವ್ ಹಚ್ಬಿಟ್ಟು ಇಡ್ಲಿ ಪಾತ್ರೆಗೆ ಒಂದು ಲೀಟ್ರಷ್ಟು ನೀರು ಇಟ್ಬಿಟ್ಟು ನೀರು ಹಾಕಿ ಇಡ್ಲಿ ಪಾತ್ರೆನ ಬಿಸಿ ಮಾಡೋಕ್ಕೆ ಇಡೋಣ. ಇವಾಗ ಇದು ಬಿಸಿ ಆದಮೇಲೆ ಅದಕ್ಕೆ ಒಂದು ಅಡಿಗೆ ಬಾಳೆ ಎಲೆ ಇಟ್ಕೊಳ್ಬೇಕು. ಬಾಳೆ ಎಲೆ ಇಲ್ಲದಿರೋರು ಹಾಗೆ ತಟ್ಟೆಯಲ್ಲಿ ಕೂಡ ಇಡ್ಬೋದು. ಈಗ ಬಾಳೆ ಎಲೆ ಇಟ್ಕೊಂಡಾದಮೇಲೆ ಒಂದು ಸತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಉಪ್ಪಿನ ಹದ ಎಲ್ಲ ನೋಡಿಕೊಂಡು ಇದನ್ನು ನಾನು ತೋರಿಸ್ತಿದ್ದೀನಲ್ಲ ಆ ಥರ ಉಂಡೆ ಕಟ್ಕೊಂಡು ನೋಡಿ, ಈ ಥರ ಉಂಡೆ ಕಟ್ಟಕ್ಕೆ ಬರಬೇಕು. ಉಂಡೆ ಕಟ್ಕೊಂಡು ಅದನ್ನು ನೀವು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಒಂದೇ ಒಂದು ಸೈಡಿಂದ ಜೋಡಿಸ್ಕೊಂಡು ಬರ್ಬೋದು. ನಿಮ್ಗೆ ಉಂಡೆ ಕಟ್ಟಕ್ಕೆ ಬರಲ್ಲ ಅಂದರೆ ಇನ್ನೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ಬಾಳೆ ಎಲೆ ಏನು ತಂದಿರ್ತೀರಲ್ವ, ಬಾಳೆ ಎಲೆ ತಂದಾಗ ತಂದು ಅಥವಾ ಇದಕ್ಕೆ ಅಂತಲೇ ತಗೊಂಬನ್ನಿ, ಅದನ್ನು ಈ ಥರ ಉಂಡೆ ಮಾಡಿಬಿಟ್ಟು ಅದನ್ನು ಬಾಳೆ ಎಲೆಯಲ್ಲಿ ಫೋಲ್ಡ್ ಮಾಡಿ ಇಡಿ. ಆವಾಗ ನಿಮಗೆ ಅದು ಶೇಪು ಬರುತ್ತೆ ಮತ್ತು ಬಾಳೆ ಎಲೆದು ಘಮನೂ ಇರುತ್ತೆ, ಚೆನ್ನಾಗಿರುತ್ತೆ. ಆ ಥರ ಬಾಳೆ ಎಲೆಯಲ್ಲಿ ಸುತ್ತಿ ಇಡ್ಬೋದು. ಅದು ನಿಮಗೆ ಜಾಸ್ತಿ ಅಂದರೆ ಈ ಥರ ನಿಮಗೆ ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಆ ಥರ ಮಾಡ್ಕೋಬೋದು. ನಾನು ಇದರಲ್ಲಿ ಏನು ಅಂದರೆ ಒಂದು ಸತಿ ಫಸ್ಟ್ ಲೇಯರು ಪೂರ್ತಿಯಾಗಿ ಇಟ್ಕೋಬೇಕು. ನಂತರ ಅದನ್ನು ಒಂದು ಲೇಯರು ಒಂದು ಹತ್ತು ನಿಮಿಷ ಬಿಡಬೇಕು. ಹಾಗಾಗಿ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ. ನೋಡಿ ಇಲ್ಲಿ ಒಂದು ಹನ್ನೆರಡು ಉಂಡೆ ಆಗಿದೆ. ಇವಾಗ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಹಬೆಯಲ್ಲಿ ಬೇಯಿಸ್ಕೋಬೇಕು. ಇದ್ರ ಮೇಲೇ ಮತ್ತೆ ಇನ್ನೊಂದು ಲೇಯರ್ ಇಟ್ಟರೆ ನೀವು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಸ್ಟೀಮ್ ಆಗೋಕ್ಕೆ ಬಿಟ್ಬಿಡಬೇಕು. ಇವಾಗ ಹತ್ತು ನಿಮಿಷ ಆದಮೇಲೆ ಇನ್ನೊಂದು ಲೇಯರು ಇಡ್ಬೋದು. ನೀವು ಬಾಳೆ ಎಲೆಯಲ್ಲಿ ಇಡೋರಾದರೆ ಎಲ್ಲನೂ ಬಾಳೆ ಎಲೆಯಲ್ಲಿ ರ್ಯಾಪ್ ಮಾಡಿಬಿಟ್ಟು ಎಲ್ಲನೂ ಇಟ್ಬಿಡಿ, ಆವಾಗ ಹತ್ತು ನಿಮಿಷ ಕಾಯೋ ನೆಸೆಸಿಟಿ ಇಲ್ಲ. ಈ ನೀವು ಬಾಳೆ ಎಲೆಯಲ್ಲಿ ಇಡಲ್ಲ, ಈ ಥರ ಉಂಡೆ ಕಟ್ಬಿಟ್ಟು ಇಡ್ತೀರಾ ಅಂತಂದರೆ ಒಂದು ಹತ್ತು ನಿಮಿಷ ಈ ಥರ ಸ್ಟೀಮ್ ಬಂದಾದಮೇಲೆ ಅದು ಮೇಲ್ಗಡೆ ಲೇಯರೆಲ್ಲ ಗಟ್ಟಿ ಆಗಿಬಿಡುತ್ತೆ. ಅದಾದಮೇಲೆ ಮತ್ತೆ ಲೇ ಇನ್ನೊಂದು ಲೇಯರ್ ಈ ಥರ ಉಂಡೆ ಕಟ್ಟಿ ಇಟ್ಕೊಳ್ಳಿ. ಆವಾಗ ನಿಮಗೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಹಾಗಾಗಿ ಚೆನ್ನಾಗಿಯೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನ ತಿನ್ನೋಕೆ ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ, ಅದ್ರಲ್ಲಿ ಡೌಟೇ ಬೇಡ. ಗೊತ್ತಾಯ್ತಲ್ಲ? ಸುಲಭ ಇದು ಮಾಡ್ಕೊಳ್ಳೋಕ್ಕೆ. ನೀವು ಮುಂಚಿನ ದಿವಸನೇ ಇದನ್ನು ಮಸಾಲೆ ಎಲ್ಲ ಅರೆದು ಈ ಥರ ಮಿಕ್ಸ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ಬೇಕು. ಯಾಕೆಂದರೆ ಹುಳಿ ಹಾಕಿರೋದ್ರಿಂದ ಮತ್ತೆ ಹುಳಿ ಬರಬಾರ್ದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮಾರನೇ ದಿವಸ ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ನೀವು ಮಾಡ್ಕೊಂಬಿಟ್ರೆ ಮುಕ್ಕಾಲು ಗಂಟೆಯಲ್ಲಿ ತಿಂಡಿ ರೆಡಿ ಆಗುತ್ತೆ. ಇದಕ್ಕೆ ಸೈಡಲ್ಲಿ ಏನೂ ಬೇಕಾಗಲ್ಲ ಫ್ರೆಂಡ್ಸ್, ಜಸ್ಟ್ ಒಂದು ತುಪ್ಪ ಇದ್ದರೆ ಸಾಕಾಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಹೊನಗೊನ್ನೆ ಸೊಪ್ಪಲ್ಲಿ ಮಾತ್ರ ಅಲ್ಲ, ಮೆಂತ್ಯ ಸೊಪ್ಪಲ್ಲಿ ಕೂಡ ಮಾಡ್ಕೋಬೋದು. ನೀವು ಅನ್ಕೋಬೋದು ಮೆಂತ್ಯ ಸೊಪ್ಪಲ್ಲಿ ಅಂತ ಹೇಳ್ತಿದ್ದಾರೆ ಇವರು, ಕಹಿ ಬರಲ್ವಾ ಅಂತ. ನಿಜವಾಗ್ಲೂ ಕಹಿ ಬರಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ, ತುಂಬ ರುಚಿಯಾಗಿರುತ್ತೆ. ತಿಂದೇ ಇರೋ ಮಕ್ಕಳು ಕೂಡ ಕಣ್ಣು ಮುಚ್ಕೊಂಡು ತಿಂತಾರೆ ಈ ರೆಸಿಪಿನ, ಈ ಈ ತಿಂಡಿನ, ಗೊತ್ತಾ? ಇಷ್ಟಪಟ್ಕೊಂಡು ತಿಂತಾರೆ. ಅದರಲ್ಲೂ ಬಿಸಿ ಬಿಸಿಯಾಗಿ ತುಪ್ಪ ಹಾಕಿ ಕೊಟ್ಟರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮೇಲ್ಗಡೆ ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ. ನೀವು ಅನ್ಕೋಬೋದು ಇದು ತುಂಬ ಗಟ್ಟಿ ಆಗ್ಬೋದು ಹಾಗೆ ಹೇಗೆ ಅಂತ. ನಾನು ಮುರಿದು ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಸಾಫ್ಟ್ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ತಣದ ಮೇಲೂ ಇದನ್ನು ತಿನ್ನೋಕ್ಕೆ ರುಚಿಯಾಗೇ ಇರುತ್ತೆ. ಬಿಸಿಯಲ್ಲಂತೂ ಅಫ್ಕೋರ್ಸ್ ಯಾವುದೇ ತಿಂಡಿ ಆಗಲಿ ಬಿಸಿಯಲ್ಲಿ ಚೆನ್ನಾಗೇ ಇರುತ್ತೆ ಅಲ್ವಾ? ನೋಡಿ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಸಾಫ್ಟ್ ಇದೆ, ಬಿಸಿ ಇದೆ. ಹಾಗಾಗಿ ನೋಡಿ ಮುಟ್ಟಕ್ಕೂ ಆಗ್ತಿಲ್ಲ, ಅಷ್ಟು ಬಿಸಿ ಇದೆ. ಬಟ್ ತುಂಬ ಸಾಫ್ಟ್ ಇದೆ, ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹನಗೊನೆ ಸಿಪ್ ಸೊಪ್ಪು ಸಿಗಲಿಲ್ಲ ಅಂದರೆ ಅಟ್ಲೀಸ್ಟ್ ಮೆಂತ್ಯ ಸೊಪ್ಪಲ್ಲಾದರೂ ಮಾಡಿಬಿಟ್ಟು ಹೇಗಿತ್ತಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನೊಂದು ಒಳ್ಳೆ ತಿಂಡಿ ರೆಸಿಪಿ ಶೇರ್ ಮಾಡಿದ್ದೀನಲ್ವ ನಿಮಗೆ, ಹಾಗಾಗಿ ಈ ರೆಸಿಪಿನ ಲೈಕ್ ಮಾಡಿ. ಮತ್ತೆ ಇನ್ನೊಂದು ಇದೇ ಥರ ಒಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಂಟಿಲ್ then, ಯಾರೆಲ್ಲ ನನ್ನ ಮತ್ತೆ ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ನನಗೆ ಇನ್ಸ್ಪಿರೇಷನ್ ಸಿಗುತ್ತೆ ನಿಮ್ಮದು ಕಮೆಂಟೆಲ್ಲ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿದರೆ. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಸಿಗ್ತೀನಿ. Until then, take care, bye, see you, thank you.